Eshwar Khandre ಅವರ ಜೊತೆ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ ಮರಕಲೆ ಮಾತುಕತೆ ನಡೆಸಿದ್ದಾರೆ. ಸಚಿವರು ಈ ವಿಚಾರದ ಬಗ್ಗೆ ಏನ್ ಹೇಳಿದ್ದಾರೆ ನೋಡೋಣ.
ಇಡೀ ರಾಜ್ಯದಲ್ಲಿ ಗೊತ್ತಾ ಅಖಿಲ ಭಾರತ ವೀರಶೈವ ಲಿಂಗಾಯತ ವೀರಶೈವ ಸಾಕಷ್ಟು ಗೊಂದಲಗಳು ಸೃಷ್ಟಿಯಾಗ್ಯಾವ. ಈ ಕುರಿತು ನಮ್ಮ ಜೊತೆ ಮಾತನಾಡಲು ಅಖಿಲ ಭಾರತ ವೀರಶೈವ ವೀರಶೈವ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ Eshwar Khandre ಅವರಿದ್ದಾರೆ. ಸರ್, ಇಡೀ ರಾಜ್ಯದಲ್ಲಿ ಒಂದು ಗೊಂದಲ ಸೃಷ್ಟಿಯಾಗಿದೆ. ಎಲ್ಲೋ ಒಂದ್ ಕಡೆ ಪರ ವಿರೋಧಿ ಸಾಕಷ್ಟು ನಡೆದ, ಮಠಾಧೀಶರೇ ಇವತ್ತು ಬೀದಿಗೆ ಬರ್ತಾ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನ್ ಹೇಳ್ಬೇಕಂದ್ರೆ ಸರ್, ರಾಜ್ಯದಲ್ಲಿ ಏನ್ ನಡೆದ, ಯಾಕೆ ಪರಿಸ್ಥಿತಿ ಬರ್ತ?
ಈ ವಿಷಯದ ಬಗ್ಗೆ ಇವತ್ತು ಅಖಿಲ ಭಾರತ ವೀರಶೈವ ಮಹಾಸಭೆ ಅಧ್ಯಕ್ಷರಾದಂಥ ಸನ್ಮಾನ್ಯ ಶಾಮನೂರು ಶಿವಶಂಕರಪ್ಪನವರು, ನಿಕಟಪೂರ್ವ ಅಧ್ಯಕ್ಷರಾದಂಥ ಪೂಜ್ಯ ಭೀಮಣ್ಣ ಖಂಡ್ರೆ ಅವರು, ರಾಜ್ಯ ಘಟಕದ ಅಧ್ಯಕ್ಷರಾದಂಥ ತಿಪ್ಪಣ್ಣವರು, ಎಲ್ಲಾ ವೀರಶೈವ ಮಹಾಸಭೆಯ ಪದಾಧಿಕಾರಿಗಳು ಎರಡನೇ ತಾರೀಕಿಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಇದ್ರ ಬಗ್ಗೆ ವಿಸ್ತೃತವಾದಂತಹ ಒಂದು ಚಿಂತನೆ ಮಾಡಲಿಕ್ಕೆ ಸಭೆಯನ್ನು ಕರೆದಿದ್ದಾರೆ. ಆ ಸಭೆಯಲ್ಲಿ ಆ ಅಖಿಲ ಭಾರತ ವೀರಶೈವ ಮಹಾಸಭೆ ಸಮಾಜದ ಎಲ್ಲರನ್ನೂ ಒಗ್ಗೂಡಿಸುವಂತ ಒಂದು ನಿಟ್ಟಿನಲ್ಲಿ ಸೂಕ್ತವಾದಂತಹ ಒಂದು ನಿರ್ಣಯವನ್ನು ತೆಗೆದುಕೊಳ್ತದೆ.
ಸರ್, ನೀವೇನ್ ಹೇಳ್ಬೇಕಂತ ಈಗ ಸರ್ ಟೋಟಲ್ ಓವರ್ ಆಲ್ ಜನರಲ್ ಜನರಿಗೆ ಅವರಿಗೆ
ನಾನು ನನ್ನ ಪಕ್ಷದ ಬಗ್ಗೆ, ನನ್ನ ಉಸ್ತುವಾರಿ ಮಂತ್ರಿತ್ವ ಬೀದರ್ ಬಗ್ಗೆ ಹೇಳ್ತೀನಿ.
ಇಲ್ಲ, ಸಮಾಜದಲ್ಲಿ ಈಗಾಗಲೇ ಪರ ವಿರುದ್ಧ ಎಲ್ಲ ನಡೆದವ.
ಅದು ಏನು ಇವತ್ತೆಲ್ಲ ಹಿರಿಯರು ಕೂಡಿ ಏನ್ ನಿರ್ಣಯ ಮಾಡ್ತಾರೆ, ಎರಡನೇ ತಾರೀಕಿಗೆ ಸಭೆ ಕರೆದಿದ್ದಾರೆ.
ಕಾಂಗ್ರೆಸ್ದವ್ರು ಕೂಡ ವಿ ಸೋಮಣ್ಣ, ಜಗದೀಶ್ ಶೆಟ್ಟರ್ ನೇತೃತ್ವ,
ಇಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಅನ್ನುವಂತ ಪ್ರಶ್ನೆ ಬರೋದಿಲ್ಲ.
ವಿ ಸೋಮಣ್ಣ ಜಗದೀಶ್ ಶೆಟ್ಟರ್ ನೇತೃತ್ವದಲ್ಲಿ
ಇದು ಇವತ್ತು ಸಮಾಜದ ಪ್ರಶ್ನೆ ಇದೆ. ಎಲ್ಲಾ ಈ ಸಮಾಜದವರು ಎಲ್ಲಾ ಪಕ್ಷದಲ್ಲಿದ್ದಾರೆ, ಆಯ್ತಾ?
ಹ್ಮ್
ಈಗ ಇವತ್ತು ಮಾನ್ಯ ಮುಖ್ಯಮಂತ್ರಿಯವರಿಗೆ ಪ್ರತಿನಿಧಿತ್ವ ಮಾಡಿದ್ದೇವೆ, ಮಾನ್ಯ ಮುಖ್ಯಮಂತ್ರಿಯವರು ಸ್ಪಂದನೆ ಮಾಡಿದ್ದಾರೆ ಇವತ್ತು. ಅದಕ್ಕೆ ಸಮಾಜ ಹಿತದೃಷ್ಟಿಯಿಂದ ಒಂದು ಸೂಕ್ತವಾದಂತ ನಿರ್ಣಯ ತೆಗೆದುಕೊಳ್ಳಲಾಗ್ತದೆ.
ಎಂ ಬಿ ಪಾಟೀಲ್ ಅವ್ರನ್ನ ಸಹಿ ಮಾಡಿನ ತಪ್ಪಾಗ್ಯದ ಅಂತ ಹೇಳಿ ಗೊತ್ತ ಹೇಳ್ತಾ ಇದ್ದಾರೆ.
ನನ್ ಗಮನಕ್ಕಿಲ್ಲ ಅದು.
ಏನು
ಅದು ಅದಕ್ಕೆ ನಾನೇನು ಹೇಳ್ಬೋದು? ಪಾಪ ಅವರು ಅತ್ಯಂತ ಅತ್ಯಂತ ಒಬ್ಬ ಸೀನಿಯರ್ ಮಂತ್ರಿಗಳಿದ್ದಾರೆ,
ಅಂದ್ರೆ ಈಗ ಬಿಜೆಪಿ ಅವ್ರು ಕೂಡ ಬಿಜೆಪಿ ಅವ್ರು ವಿ ಹ್ಮ್
ಅವ್ರ ವಿವೇಚನೆಗೆ ಬಿಟ್ಟಂತ.
ವೀರಶೈವ ಲಿಂಗಾಯತ ಲಿಂಗಾಯತ ಮಹಾಸಭಾ ಮಾಡ್ತೀವಿ ಅಂತ ಬಿ ಆರ್ ಪಾಟೀಲ್.
ಈಗ ನಾನು ಈಗಾಗಲೇ ಹೇಳಿದ್ದೇನೆ, ಇವತ್ತು ಪ್ರತಿಯೊಂದು ಮನೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ತನಗೆ ಇಷ್ಟವಾದಂತಹ ಒಂದು ಧರ್ಮ ಆಚರಣೆ ಮಾಡಲಿಕ್ಕೆ ಇವತ್ತು ಎಲ್ರಿಗೂ ಅಧಿಕಾರ ಇದೆ, ಆಯ್ತಾ? ಆ ನಿಟ್ಟಿನಲ್ಲಿ
ಎಲ್ಲ ಒಂದ್ ಮಾಡ್ಬೇಕಂತಿದ್ರೆ ಸರ್ ಪ್ಲಾನ್ ಅಂದ್ರೆ ಸ್ವಾತಂತ್ರ್ಯ
ಹೌದು, ಎಲ್ಲ ಒಂದೇನೆ, ಇಡೀ ಮನುಕುಲ ಕುಲನೇ ಒಂದಂತ ಹೇಳ್ತೀವಿ ನಾವು. ಇವನಾರು ಇವನಾರು ಇವನಾರೋ ನಿಲ್ಲಿಸಿದ್ರಯ್ಯ, ಇವ ನಮ್ಮವ, ಇಡೀ ಮಾನವ ಧರ್ಮಕ್ಕೆ ಜಯವಾಗ್ಲಿ ಅಂತ ಹೇಳಿದ್ದೇವೆ.
ನೀವ್ ಹೇಳ್ತಾ ಇದ್ದೀರಿ ಸರ್, ಮಠಾಧೀಶರಾಗಿ ನೀವು ಹೇಳ್ತಾರೆ, ಮಠಾಧೀಶರಾಗಿ
ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಹೇಳಿದ್ದೇವೆ. ನಾವ್ ಹೇಳದಂತೂ ಒಗ್ಗೂಡಿಸುವಂಥದ್ದು.
ಏನ್ ಸಮಾಜದಲ್ಲಿ ಗೊಂದಲ ಸೃಷ್ಟಿಯಾಗ್ಯದ. ಈಗಾಗಲೇ ಲಿಂಗಾಯತ ವೀರಶೈವ ನಾವಂತೂ ಒಂದೇ ಮಾಡ್ತೀವಿ, ಒಂದ್ ಮಾಡೋ ಉದ್ದೇಶದ ನಮ್ದು ಅಖಿಲ ಭಾರತೀಯ ವೀರಶೈವ ಒಂದೇ ಧ್ಯೇಯದ ಒಂದ್ ಆಗ್ಬೇಕು. ಮತ್ತೆ ಎಂ ಬಿ ಪಾಟೀಲ್ ಅವ್ರು ಏನ್ ಹೇಳಿಕೆ ಕೊಟ್ರ ಅದು ನನಗೆ ಗೊತ್ತಿಲ್ಲ, ನನ್ ಗಮನಕ್ಕಿಲ್ಲ ಅಂತೇಳಿ ಏನದು ಅಖಿಲ ಭಾರತೀಯ ವೀರಶೈವ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ Eshwar Khandre ಹೇಳ್ತಾರೆ. ಕ್ಯಾಮರಾ ಪರ್ಸನ್ ಬಸವರಾಜ್ ಜೊತೆ ನಾನು ಮಲ್ಲಿಕಾ ಮರ್ಕಲೆ, ದಿಗ್ವಿಜಯ ನ್ಯೂಸ್, ಬೀದರ್.